ನಮಸ್ಕಾರ, ನನ್ನ ಹೆಸರು ಶೀರಲಿಂಗ ಆಚಾರಿ ಅಂತ ತಿಳಿಸುತ್ತಾ, ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ, ಆ ಜಗನ್ಮಾತೆ ಶ್ರೀ ಕಾಳಿಕಾದೇವಿಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡೋ ಕೇಣ ಕಾರಣವೇನಪ್ಪಾ ಅಂತಂದ್ರೆ, ಒಂದು ಅಂಗಡಿ ಒಂದು ಅಂಗಡಿ ಆಗಿರ್ಬೋದು, ರೆಸಿಮೆಂಟ್ ಆಗಿರ್ಬೋದು, ಒಂದು ಹೋಟೆಲ್ ಆಗಿರ್ಬೋದು, ಒಂದು ಬಂಗಾರ ಅಂಗಡಿ ಆಗಿರ್ಬೋದು, ಒಂದು ಬಿಸಿನೆಸ್ ಆಗಿರ್ಬೋದು, ಒಂದು ಬಟ್ಟೆ ಅಂಗಡಿ ಆಗಿರ್ಬೋದು, ಪ್ರತಿ ಒಂದು ಅಂಗಡಿ ಗಿರಾಕಿಗೆ ಒಂದು ವ್ಯವಸ್ಥೆ ಇರುತ್ತದೆ. ಆದ್ರೆ ಆ ಅಂಗಡಿಗೆ ಮಾಡಿಸ್ಬಿಟ್ಟಿರ್ತಾರೆ, ಇಲ್ಲ ಒಂದು ತಾಯಮ್ಮನ ಕಿರಿಕಿರಿ ಇರ್ತದೆ ಆ ಅಂಗಡಿಗೆ. ತಾಯಮ್ಮನ ಕಿರಿಕಿರಿ ಇತ್ತು, ಒಂದು ದುಷ್ಟಶಕ್ತಿ ಇತ್ತು, ಒಂದು ದೆವ್ವದ ಕಿರಿಕಿರಿ ಇತ್ತು, ಒಂದು ಮಾಟ ಮಂತ್ರ ಕಿರಿಕಿರಿ ಇತ್ತು ಅಂತಂದ್ರೆ ಅದನ್ನ ದಿಗ್ಬಂಧನ ಮಾಡೋ ವಿಧಾನ ಹೇಗೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನಾನು ಒಂದು ತಾಯ್ತದೊಳಗನೆ ದಿಗ್ಬಂಧನ ಮಾಡಿ ಆ ಅಂಗಡಿ ಕಟ್ಟಂತ ಒಂದು ವ್ಯವಸ್ಥೆ ಮಾಡ್ತಿದ್ದೀನಿ. ಅದು ಯಾವ ತರ ಅಂದ್ರೆ ಆ ಅಮ್ಮನವ್ರ ಆಶೀರ್ವಾದದಿಂದ, ಅಮ್ಮನವ್ರ ಶಕ್ತಿಯಿಂದ ಮಾತ್ರನೇ ಸಾಧ್ಯ. ಎಲ್ಲರಿಂದ ಸಾಧ್ಯ ಆಗ್ತದ ಇಲ್ಲ ನನ್ಗೆ ಗೊತ್ತಿಲ್ಲ. ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಶಕ್ತಿಯಿಂದನೇ ಮಾಡ್ಬೇಕಾಗ್ತದ ಅಂತ ತಿಳಿಸುತ್ತಾ, ಈ ತಾಯ್ತದೊಳಗಡೆನೆ ಎಲ್ಲ ದಿಗ್ಬಂಧನ ಮಾಡಿ ಆ ಅಂಗಡಿ ಕಟ್ಟಂತ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಅದು ಹೇಗೆಪ್ಪ ಅಂತಂದ್ರೆ ಹೇಳ್ತೀನಿ ಕೇಳಿ. ಅದಕ್ಕೆ ಏನಾದ್ರೂ ಮಾಟ ಮಂತ್ರ ಮರುವು ಏನಾದ್ರೂ ನಾವು ಮಾಂತ್ರಿಕ ಕ್ಲೇಶ ಅಂಗಡಿ ನಡ್ಲಾರ್ದಂಗ್ ಮಾಡಿದ್ರೆ ಈ ಯಂತ್ರ ಪ್ರಯೋಗದಿಂದ ಅದನ್ನ ನಿಲ್ಲಿಸಂತ ಕೆಲಸ ಮಾಡ್ತೀನಿ. ಮತ್ತೆ ಅವ್ರು ಮಾಟ ಮಂತ್ರ ಮಾಡಿದ್ರೆ ನಡ್ಲಾರ್ದಂಗ್ ಮಾಡಂತ ಒಂದು ಕೆಲಸ ಮಾಡ್ತದೆ. ನೀಲಕಂಠನ ಯಂತ್ರ ದುಷ್ಟ ಶಕ್ತಿಗಳನ್ನು ತಡೆ ಹೊಡಿತದೆ. ಯಾವುದೇ ಒಂದು ತಾಯಮ್ಮ ಆಗಿರ್ಬೋದು, ಒಂದು ಮಾಟ ಮಂತ್ರ ಮಾಡೋರಾಗಿರ್ಬೋದು, ಒಂದು ದುಷ್ಟ ಶಕ್ತಿ ಆಗಿರ್ಬೋದು, ತಾಯಮ್ಮ ಪೋಚಮ್ಮ ಈ ತರ ದೇವರು ದಿಂಡ್ರುಗಳು ಕಾಡಕತ್ತಿದ್ವು ಅದನ್ನ ನಿಂದ್ರಿಸಂತ ಒಂದು ಕೆಲಸ ಮಾಡ್ತದೆ ಈ ನೀಲಕಂಠ ಯಂತ್ರ. ನರಸಿಂಹನ ಯಂತ್ರ ದೆವ್ವ ಪೀಡೆ ಪಿಚಾಚಿ ಗ್ರಹದೋಷ ಸಕಲ ಗ್ರಹದೋಷ ಎಲ್ಲವನ್ನು ಬಂದ್ ಮಾಡ್ತದೆ. ದೆವ್ವ ಪೀಡೆ ಪಿಚಾಚಿ ಮತ್ತೆ ಎಲ್ಲಾ ರೀತಿಲಿ ಬಂದ್ ಮಾಡಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಅಕಸ್ಮಾತ್ ಅಂಗಡಿಗೆ ಏನಾದ್ರೂ ಮಾಟ ಮಂತ್ರಗೇನ ಆಗಿತ್ತು, ಅದಕ್ಕೆ ಏನಾದ್ರು ದೆವ್ವ ಪೀಡೆ ಪಿಚಾಚಿ ಬಿಟ್ಟು ಹೋಗಂತ ಒಂದು ಕೆಲಸ ಮಾಡ್ತದ. ದೆವ್ವ ಪೀಡೆ ಅದ್ರ ಬಿಟ್ಟು ಹೋಗ್ತಾವ, ದೇವ್ರಗಳ ಕಾಟ ನಿವಾರಣೆ ಆಗ್ತದ. ಮಾಟ ಮಂತ್ರ ಆದ್ರೆ ಅದನ್ನ ನಿವಾರಣೆ ಮಾಡಂತ ಒಂದು ಕೆಲಸ ಮಾಡ್ತದೆ ಈ ಯಂತ್ರ. ಇದು ಮಹಾಲಕ್ಷ್ಮಿ ಯಂತ್ರ. ಈ ಯಂತ್ರವನ್ನು ಆ ತಾಯ್ತದಲ್ಲಿ ಹಾಕ್ಬಿಟ್ರೆ ಆ ಅಂಗಡಿ ಅಭಿವೃದ್ಧಿ ಆಗ್ತದ, ಮತ್ತೆ ಗಿರಾಕಿ ಚಾಲ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದು ಅಲ್ಲದೆ ವೀರಾಂಜನೇಯ ಯಂತ್ರ ಮಾಟ ಮೊದ್ದು ಪರಿಹಾರ ಪ್ರತಿಯೊಂದು ದೆವ್ವ ಪೀಡೆ ಪಿಚಾಚಿ ಗ್ರಹದೋಷ ಮತ್ತೆ ಎಲ್ಲವನ್ನು ದುಷ್ಟಶಕ್ತಿಗಳನ್ನು ತಡೆ ಹೊಡೆಯುವಂತ ಕೆಲಸ ಮಾಡ್ತದ ಶ್ರೀ ವೀರಾಂಜನೇಯನ ಯಂತ್ರ. ಸಕಲ ನಾಲ್ಕು ಮೂಲೆಗೆ ದಿಗ್ಬಂಧನ ಮಾಡ್ತದೆ ಯಂತ್ರ. ನೋಡಿ ಹೇಗಿದೆ, ಈ ನಾಲ್ಕು ಮೂಲೆಗೆ ದಿಗ್ಬಂಧನ ಮಾಡಿ ಇಟ್ಕೊಂತದೆ ಈ ಯಂತ್ರ. ದಿಗ್ಬಂಧನ ಯಂತ್ರ ಅಂತ ಇದು ನಾಲ್ಕು ಮೂಲೆಗೆ ದಿಗ್ಬಂಧನ ಮಾಡಿ ಬಿಡ್ತದ. ಆ ತರನೇ ತಾಯ್ತದಾಗ ಒಂದು ವ್ಯವಸ್ಥೆ ಮಾಡಿ ಇಟ್ಟಿರ್ತಾನೆ. ಯಾವುದೇ ಒಂದು ದುಷ್ಟಶಕ್ತಿ ಒಳಗಡೆ ಬರಂಗಿಲ್ಲ. ಆ ದುಷ್ಟಶಕ್ತಿ ಬಂದ ಅದನ್ನ ಮಾತ್ರನೇ ಅಂಗಡಿ ಗಿರಾಕಿ ಆಗ್ತದೆ. ಈ ದುಷ್ಟಶಕ್ತಿ ಕಾಟಿದ್ರೆ ಅಂಗಡಿ ಗಿರಾಕಿ ಆಗಲ್ಲ. ಅದರಿಂದಾನೇ ದುಷ್ಟಶಕ್ತಿ ಆಟದಿಂದನೇ ಈ ತರ ಆಗಿರ್ತದ. ಮಾಟ ಮಂತ್ರದಿಂದನೇ ಅಂಗಡಿ ನಡ್ಲಾರ್ದಂಗ ಆಗಿರ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ.
ಇದೊಂದು ದಿಗ್ಬಂಧನ ಯಂತ್ರ. ಈ ಯಂತ್ರ ಇಡಬೇಕಾಗ್ತದ, ಇಟ್ಟರೆ ಮಾತ್ರನೇ ದಿಗ್ಬಂಧನ ಆಗ್ತದ. ಅದಲ್ಲದೆ ಇದೊಂದು ಶಿವ ದಿವ್ಯ ಬೇರಿದು. ಈ ಬೇರ್ ಅಂಗಡಿ ಒಳಗಿಟ್ರೆ ಮನೆ ದೇವರು ಇದು ಆಶೀರ್ವಾದ ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಮನೆ ದೇವರ ಆಶೀರ್ವಾದ ಆಗ್ತದ. ಇದ್ರಾಗ ಒಂದು ಸುಗಂಧ ಒಂದು ವಾಸನೆ ಇರ್ತದೆ. ಈ ವಾಸನೆ ಇದ್ರೆ ದುಷ್ಟ ಶಕ್ತಿಗಳಿಗಿಂತ ದೇವ್ರುಗಳ ಆ ಅಂಗಡಿ ಒಳಗಡೆ ವಾಸ ಮಾಡಕ್ ಶುರು ಮಾಡ್ತದ. ಅಂಗಡಿ ಒಳಗಡೆ ದೇವ್ರು ವಾಸ ಮಾಡಕ್ ಶುರು ಮಾಡಿದ್ರೆ ಎಲ್ಲಾ ರೀತಿಯ ದುಷ್ಟ ಶಕ್ತಿಗಳು ಹೊಡೆಯೋಕ್ ಶುರು ಮಾಡ್ತಾವ. ಮೇನ್ ಅಂಗಡಿ ಒಳಗಡೆ ದೇವ್ರು ಇಲ್ಲ ಅಂದ್ರೆ ದುಷ್ಟ ಶಕ್ತಿಗಳ ಕಾಟ ಜಾಸ್ತಿ ಆಗ್ತದ. ಆ ಅಂಗಡಿ ಒಳಗಡೆ ಫಸ್ಟ್ ದೇವ್ರು ಬೇಕ್ ಬರ್ಬೇಕಂದ್ರೆ ಈ ಬೇರನ್ನು ಯೂಸ್ ಮಾಡ್ಬೇಕು. ಆ ಅಂಗಡಿ ಒಳಗಡೆ ಈ ದೇವ್ರ ಈ ಬೇರಿಟ್ರೆ ಮಾತ್ರನೇ ದೇವ್ರುಗಳ ಆಶೀರ್ವಾದ ಆಗ್ತದ, ದೇವ್ರುಗಳು ನಿಂದಿರ್ತಾವ, ಎಲ್ಲಾ ರೀತಿಲೇ ಮಾಟ ಮಂತ್ರ ದೆವ್ವ ಪೀಡೆ ಪಿಚಾಚಿಗಳು ಬಿಟ್ಟು ಹೋಗ್ತಾವ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಇದು ನಲವತ್ತೊಂದು ನಮಾನಿ ಗಿಡ ಮೂಲಿಕೆ ಈ ಬೇರುಗಳು. ಈ ಬೇರುಗಳು ಮಾತ್ರ ಈ ಈ ತಾಯ್ತದೊಳಗೆ ತುಂಬಕಾಗ್ತದ. ತುಂಬಿ ಕೇಸಿ ಯಂತ್ರಗಳೆಲ್ಲ ಬರೆದ್ಬಿಟ್ಟು ಈ ತಾಯ್ತದ ತುಂಬಿ ಈ ಬೇರ್ ಹಾಕಿದ್ರೆ ಮಾತ್ರನೇ ಕೆಲಸ ಆಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಇದೊಂದು ಮಹಾಸಿದ್ಧಿ ಯಂತ್ರ. ಈ ಯಂತ್ರವನ್ನು ಆ ಅಂಗಡಿ ಒಳಗಡೆ ಹಾಕ್ಬೇಕಾಗ್ತದೆ. ಯಾವುದೇ ಒಂದು ದುಷ್ಟಶಕ್ತಿಗಳ ಆಟ ನಡ್ಲಾರ್ದಂಗ ಮಾಡ್ತದ. ಮುಕ್ಕಾನು ಕೋಟಿ ದೇವತೆಗಳು ನೆಲೆಸಿರುವಂತ ಯಂತ್ರ ಇದು, ಮಹಾಸಿದ್ಧಿ ಯಂತ್ರ ಇದು. ಈ ಯಂತ್ರ ಅಂಗಡಿ ಒಳಗೆ ಇಟ್ಬಿಟ್ರೆ ಗಿರಾಕಿನ ಆಗ್ತದ, ದುಷ್ಟಶಕ್ತಿಗಳು ಬರೋದಿಲ್ಲ. ದೆವ್ವ ಪೀಡೆ ಪಿಚಾಚಿ ಗ್ರಹದೋಷ ನಿವಾರಣೆಗಳು ಪ್ರತಿಯೊಂದು ಈ ಯಂತ್ರ ಸುಳ್ಳೆಂದವರಿಗೆ ಕೈಕಾಲು ಬೀಳಂತೆ ಯಂತ್ರ ಬರ್ದತ ಬರ್ದಿಟ್ಟು ಹೋಗ್ಯಾನ. ಅದಲ್ಲದೆ ಈ ಯಂತ್ರ ಯಾರು ಸುಳ್ಳಂತಾರ ಅವ್ರ ಬಾಯಿ ಬೀಳಂತ ಬರ್ದಿಟ್ಟು ಹೋಗ್ಯಾರ, ಕಾಲ್ಕೈ ಬೀಳಂತ ಬರ್ದಿಟ್ಟು ಹೋಗ್ಯಾರ, ಅವ್ರ ಬಾಯಿಗೆ ಹುಳ ಬೀಳ್ತಾವಂತೆ ಈ ಯಂತ್ರ ಸುಳ್ಳಂದವ್ರಿಗೆ. ಎಲ್ಲಾ ರೀತಿಯ ಸಕಲ ಕೋಟ್ಯಾನ್ಗಟ್ಲೆ ದೇವತೆಗಳು ಇರುವಂತ ಯಂತ್ರ. ಈ ಯಂತ್ರವನ್ನ ಆ ಅಂಗಡಿ ಒಳಗೆ ಸ್ಥಾಪನೆ ಮಾಡಲಾಗುತ್ತದೆ ಅಂತ ತಿಳಿಸುತ್ತಾ ಆ ಬೇರ್ನೊಳಗಡೆ ಮತ್ತೆ ಪಾದರಸ ಹಾಕಲಾಗುತ್ತದೆ. ಇಲ್ಲಿ ನೋಡಿ ಹೇಗಿದೆ ಪಾದರಸ. ಈ ಪಾದರಸ ಬೇರ್ನೊಳಗೆ ಹಾಕಿದ್ರೆ ಮಾತ್ರ ಎಲ್ಲಾ ರೀತಿಯ ಕೆಲಸ ಮಾಡ್ತದ, ಒಂದು ಪವರ್ಫುಲ್ ಕೆಲಸ ಆಗ್ತದ, ಅಂಗಡಿ ದಿಗ್ಬಂಧನ ಆಗ್ತದ, ದುಷ್ಟಶಕ್ತಿಗಳು ಬರ್ಲಾರ್ದಂಗ ನೋಡ್ಕೊಂತದ. ಪ್ರತಿ ಒಂದನ್ನು ದುಷ್ಟಶಕ್ತಿಗಳನ್ನು ಅದ್ರೊಳಗೆ ಬರ್ಲಾರ್ದಂಗ ನೋಡ್ತದ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಕಾಳಿಕ ಮಾತೆ.
वराहरूपं दैववरीष्टं वराहरूपं दैववरीष्टं परस्मितवदनम् वज्रदन्तधर रक्षाकवचम्। वराहरूपं दैववरीष्टं वराहरूपं
ಯಾವುದೇ ತರ ದುಷ್ಟಶಕ್ತಿ ಬರ್ಲಾರ್ದಂಗ ನೋಡಿ ಈ ತರ ಎಲ್ಲ ದಿಗ್ಬಂಧನ ಮಾಡಿದ್ದೀನಿ ಬೇರುಗಳು ಹಾಕಿಬಿಟ್ಟು. ಇದು ಅಂಗಡಿ ಒಳಗಿದ್ರೆ ಯಾವುದೇ ಒಂದು ದುಷ್ಟಶಕ್ತಿ ಅದ್ರೊಳಗೆ ಪ್ರವೇಶ ಮಾಡೋದಿಲ್ಲ, ಅದ್ರ ಆಟ ನಡೆಯೋದಿಲ್ಲ. ಈ ತಾಯ್ತದೊಳಗೆ ಎಲ್ಲಾ ತರ ದಿಗ್ಬಂಧನ ಮಾಡಿ ಈ ತಾಯ್ತ ರೆಡಿ ಮಾಡಿಬಿಟ್ಟಿದ್ದೀನಿ. ಇದು ಅಂಗಡಿ ಒಳಗಡೆನೆ ಕಟ್ಟಿಬಿಟ್ರೆ ಯಾವುದೇ ತರ ಒಂದು ದುಷ್ಟಶಕ್ತಿ ತಾಯಮ್ಮ ಪೋಚಮ್ಮ, ಮಾರಮ್ಮ ಅಂತ ಯಾವುದೇ ಒಂದು ದೇವರು ಸಹ ಪ್ರವೇಶ ಆಗ್ಲಾರ್ದಂಗ ಒಂದು ದಿಗ್ಬಂಧನ ಮಾಡಿದ್ದೀನಿ. ಮತ್ತೆ ಇದೊಂದು ದಿಗ್ಬಂಧನ ಯಂತ್ರ, ಇದೊಂದು ಅಂಗಡಿ ಒಳಗಿಟ್ರೆ ಯಾವುದೇ ತರ ಬರಲ್ಲ. ಇದು ಮಾತ್ರ ದೇವ್ರುಗಳು ಮಾತ್ರ ವಾಸ ಮಾಡಂಗೆ ಈ ದೇವ್ರದೊಂದು ಬೇರಿಟ್ಟಿದ್ದೀನಿ. ಈ ಬೇರಿದ್ರೆ ದೇವ್ರುಗಳು ಬಂದು ಮಾತ್ರ ವಾಸ ಮಾಡ್ತವೆ, ದುಷ್ಟಶಕ್ತಿಗಳು ಬರೋದಿಲ್ಲ ಅದ್ರೊಳಗಡೆ. ಮತ್ತೆ ಇದೇನಾದ ಈ ಪುಡಿ ದಿನ ಅವ್ರು ಜಳಕ ಮಾಡ್ಬೇಕು. ಒಂದು ಬಕೆಟ್ನಾಗ ನೀರೊಳಗೆ ಹಾಕೊಂಡ್ ಜಳಕ ಮಾಡಿದ್ರೆ ಪೀಡೆ ಪಿಚಾಚಿ ಎಲ್ಲ ಬಿಟ್ಟು ಅಥವಾ ದುಷ್ಟಶಕ್ತಿಗಳು ಬಿಟ್ಟು ಅಥವಾ ಅದ್ರ ಮೇಯಾಗ ಏನಾದ್ರೂ ಅವ್ರಿಗೆ ಇತ್ತಂದ್ರೆ ವ್ಯಾಪಾರ ಮಾಡತ್ ಮೇಗಿದ್ರೆ ಬಿಟ್ಟು ಹೋಗಂತ ಒಂದು ಕೆಲಸ. ಇದು ಲೋಬನ್ ಹಾಕ್ಬೇಕು ದಿನ ನಲವತ್ತೆಂಟು ದಿನ ಈ ಭಂಡಾರ ಹೋಗ್ಬೇಕು ನೋಡಿ. ಈ ತರ ಎಲ್ಲ ವ್ಯವಸ್ಥೆ ಮಾಡ್ಬೇಕಾಗ್ತದ. ಅಂಗಡಿ ನಡೀತಾ ಇಲ್ಲ ಅಂದ್ರೆ ಒಂದು ತಾಯಮ್ಮ ಒಂದು ದುಷ್ಟಶಕ್ತಿ ಪ್ರವೇಶ ಆಗಿತ್ತಂದ್ರೆ ಈ ತರ ಎಲ್ಲ ಆಗಿರ್ತದ. ಇದನ್ನ ದಿಗ್ಬಂಧನ ಮಾಡಕ್ ಈ ತರ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕಮ್ಮ.
ಭೂತ ಪ್ರೇತಗಳ ಬಿಡಿಸುತ್ತ ದರ್ಗಾದಿ ದೇವರಾಗ್ಯಾನು. ಮಾಟ ಮಂತ್ರಗಳು ದೂರ ಮಾಡಿತ ಮುಕ್ತಿ ನೀಡಿದನು. ಸಂತಾನ ಭಾಗ್ಯವ ನೀಡಿ ಸಂತೈಸ.
ದುರ್ಗಿಯು ನೀನೇ, ಚಂಡಿಯು ನೀನೇ, ಕಾಳಿಯು ನೀನೇ ದುಷ್ಟರಿಗೆ, ಗೌರಿಯು ನೀನೇ, ಶಂಕರಿ ನೀನೇ.
ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ.